Hi friends, welcome back to our channel. Friends, ನಾನಿವತ್ತು ಈ ವಿಡಿಯೋದಲ್ಲಿ iphone ಯಾಕೆ ಇಷ್ಟೊಂದು ಪಾಪ್ಯುಲಾರಿಟಿ ಆಗಿದೆ, ಇಷ್ಟೊಂದು costly ಯಾಕೆ iPhone ಅಂತ ಕಂಪ್ಲೀಟಾಗಿ ಒಂದು ಎಳೆ ಎಳೆಯಾಗಿ ಬಿಚ್ಚಿಡೋಣ ಅಂತ ಹೊರಟಿದ್ದೀನಿ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಇಷ್ಟ ಆದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ್ಯಂಡ್ ಹೊಸಬ್ರೇನಾದರೂ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ್ಯಂಡ್ ವೀಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ ಅಂತ ಹೇಳ್ತಾ ಬನ್ನಿ ವೀಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ನಮ್ಮ ಇಂಡಿಯಾದಲ್ಲಿ iphone ಯಾಕೆ ಇಷ್ಟೊಂದು costly ಮತ್ತು ಇಷ್ಟೊಂದು ಪಾಪ್ಯುಲಾರಿಟಿ ಹೆಂಗೆ ಹೊಂದಿದೆ? ನೀವು ನೋಡಿರ್ಬೋದು, ನಾವೇ ಆಗಲಿ ಅವಾಗೆಲ್ಲ ಯಾರ ಕೈಲಾದರೂ iphone ನೋಡಿದ್ರೆ ನಮ್ಮ ಅಕ್ ಅಕ್ಕಪಕ್ಕದ ಫ್ರೆಂಡ್ಸ್ಗೆಲ್ಲ ತಿವಿದು ತಿವಿದು ತೋರಿಸ್ತಿದ್ದೀವಿ, ನೋಡು iPhone iPhone ಅಂತ. ಸೊ ಈಗ ಆ ಥರ ಇಲ್ಲ. ಪ್ರತಿಯೊಬ್ಬ ಹೂವು ಮಾರೋನು ತರಕಾರಿ ಮಾರೋನ ಕೈಯಲ್ಲೂ ಒಂದೊಂದು ಐಫೋನ್ಗಳನ್ನ ನಾವು ನೋಡ್ಬೋದು. ಯಾಕಂದರೆ ನಾನು ನೋಡಿದ್ದೀನಿ, ಕೆಲವ್ರ ಕೈಲಿ ನೋಡಿದ್ದೀನಿ. ಸೊ ಇಲ್ಲೇನಾಗಿದೆ ಅಂತ ಹೇಳಿದ್ರೆ, ಈ ಕ್ರೇಜು ಬರೀ ಇಂಡಿಯಾದಲ್ಲಿ ಮಾತ್ರ ಅಂತ ನನಗನ್ಸುತ್ತೆ. ಯಾಕಂದರೆ ಹೊರದೇಶದಲ್ಲಿ ಅವರ ಅಗತ್ಯ ತಕ್ಕಂಗೆ ಅವರು ಮೊಬೈಲ್ಗಳನ್ನ ತಗೊತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಅವ್ರಿಗೆ ಏನೋ ಕಾಲೇಜಲ್ಲಿ ಯಾವ್ದಾನ ಪ್ರಾಜೆಕ್ಟ್ ಏನಾನ ಇರುತ್ತೆ, ಸೊ ಅದಕ್ಕೆ ಬಳಕೆ ಆಗೋ ರೀತಿ, ಅಂದರೆ ಅದಕ್ಕೆ ತಕ್ಕೋ ಅಂಥ ರೀತಿಯಾಗಿ ಮೊಬೈಲ್ಗಳು ಇದ್ದಾವೆ, ಅದನ್ನು ತಗೊತಾರೆ. ಬಟ್ ಇಂಡಿಯಾದಲ್ಲಿ ಆ ರೀತಿಯಾಗಿಲ್ಲ, ಅಗತ್ಯಕ್ಕಿದ್ದಂಥ ಜಾಸ್ತಿನೇ ಐಫೋನ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಇಂಡಿಯಾದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ, ಐಫೋನಲ್ಲಿ ಜಸ್ಟ್ ಒಂದು ಕ್ಯಾ ಫೋಟೋ ತೆಗಿಯೋದಾಗಿರ್ಬೋದು ಆ್ಯಂಡ್ ವೀಡಿಯೋ ತೆಗಿಯೋದಾಗಿರ್ಬೋದು, ಮಾತಾಡೋದು. ಅದು ಬಿಟ್ಟರೆ ಇನ್ನು ಸೋಷಿಯಲ್ ಮೀಡಿಯಾ ನಾರ್ಮಲಾಗಿ ಹತ್ತು ಸಾವಿರ ಹನ್ನೆರಡು ಸಾವಿರ ಮೊಬೈಲಲ್ಲೂ ಆರಾಮಾಗಿ ಬರುತ್ತೆ. ಸೊ ಅಗತ್ಯ ತಕ್ಕಂಗೆ ಮೊಬೈಲ್ಗಳು ತಗೋತಾ ಇಲ್ಲ, ಅನಗತ್ಯವಾಗಿ ಐಫೋನ್ನ ತಗೋತಾ ಇದ್ದಾರೆ. ಎರಡು ಸಾವಿರದ ಎಂಟರಲ್ಲಿ ರಿಲೀಸ್ ಆಗೋ ಹೊಸ್ತಲ್ಲಿ ಇಂಡಿಯಾದಲ್ಲಿ ಬರೀ ಐವತ್ತು ಸಾವಿರ ಅಷ್ಟೇ iphone ಸೇಲ್ ಆಗಿದ್ದು, ಬರೀ ಐವತ್ತು ಸಾವಿರ. ಆದರೆ ಅದೇ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅರವತ್ತು ಲಕ್ಷ ಸೇಲ್ ಆಗೈತೆ ಐಫೋನ್ಗಳು, ಅರವತ್ತು ಲಕ್ಷ. ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಎರಡು ಸಾವಿರದ ಎಂಟರಲ್ಲಿ ಐವತ್ತು ಸಾವಿರ, ಈಗ ಅರವತ್ತು ಲಕ್ಷ. ಈಗ ಈಗ ಇಪ್ಪತ್ತ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಸರ್ವೆ ಮಾಡಿ ನೋಡಿದ್ರೆ ಒಂದು ಕೋಟಿಗೂ ಮೇಲೇ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ಅಷ್ಟೊಂದು ಪಾಪ್ಯುಲಾರಿಟಿ ಆಗೋಗಿದೆ, ಮತ್ತು iphone ಮೇಲೂ ಅಷ್ಟೊಂದು ನಾನು ತಗೋಬೋದು ಬಿಡು ಅನ್ನೋ ರೀತಿ ಆಗೋಗ್ಬಿಟ್ಟಿದೆ. ಆ್ಯಂಡ್ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಅತಿ ಎಷ್ಟು ಅತಿಯಾಗಿ ಜಾಸ್ತಿ ಸೇಲ್ ಆಗಿರುವಂಥದ್ದು iphone eleven ಸೀರೀಸು ಸಿಕ್ಕಾಬಟ್ಟೆ ಜಾಸ್ತಿ ಸೇಲ್ ಆಗಿದೆ. ನನ್ನ ಇವನ್ ನಾನು ಶೂಟ್ ಮಾಡ್ತಾ ಇರೋ ಮೊಬೈಲ್ ಕೂಡ ಲೆವೆನ್ನೇ, ಅದೇನೇ ಜಾಸ್ತಿ ಸೇಲ್ ಆಗಿರುವಂಥದ್ದು. ಆ್ಯಂಡ್ ಇನ್ನು ವಿಷಯಕ್ಕೆ ಬಂದ್ಬಿಡೋಣ, ಇದರ ಕಾಸ್ಟ್ ಯಾಕೆ ಅಷ್ಟೊಂದು ಹೈ, ಇದರ ಪಾಪ್ಯುಲಾರಿಟಿ ಯಾಕೆ ಅಷ್ಟೊಂದು, ಇದರ ಕ್ರೇಜ್ ಯಾಕೆ ಇಷ್ಟೊಂದು ಇದೆ ಅಂತ ನೋಡೋದಾದರೆ, ಮೊದಲನೇದಾಗಿ I O S ಬಗ್ಗೆ ನಾವು ಮಾತಾಡಬೇಕು. ಈ I O S ಬಂದ್ಬಿಟ್ಟು ಆ್ಯಪಲ್ನವ್ರಿಗೆ ಸೀಮಿತವಾಗಿರುವಂಥದ್ದು. ಇದರ ಯೂಸರ್ ಇಂಟರ್ಫೇಸ್ ಬಂದ್ಬಿಟ್ಟು ಸ್ಮೂತಾಗಿ ಸಖತ್ತಾಗಿ ಯೂಸ್ ಆಗುತ್ತೆ. ಇದರಲ್ಲಿ ಬರುವಂಥ ಆ್ಯಪ್ಗಳು ನಾವು ಐಫೋನಲ್ಲಿ ನೋಡೋದಕ್ಕೂ ಆ್ಯಂಡ್ರಾಯ್ಡಲ್ಲಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಅಂದರೆ ಒಂದು ಮನಸ್ಸಿಗೆ ಖುಷಿ ತರುವಂತಹ ರೀತಿಯಲ್ಲಿ ನಮಗೆ ಆ್ಯಪ್ಗಳು ಐಫೋನಲ್ಲಿ ಕಾಣಿಸುತ್ತೆ. ಅದೇ ಆ್ಯಂಡ್ರಾಯ್ಡಲ್ಲಿ ಅಷ್ಟೊಂದು ನೀಟಾಗಿ, ಅಂದರೆ ಅಷ್ಟೊಂದು ಸ್ಯಾಟಿಸ್ಫೈ ಆಗಿ ಕಾಣಲ್ಲ. ಸೊ ಇದಕ್ಕಾಗಿ ಆ್ಯಂಡ್ ಇದು ಇದು ಅಷ್ಟೇ ಅಲ್ಲ, ಸ್ಮೂತಾಗಿ ರನ್ ಆಗುವಂಥದ್ದು. ನೀವು ನೋಡಿರ್ಬೋದು, ಇದರ ಸಾಫ್ಟ್ವೇರ್ಗಳ ಇದಕ್ಕೆ ಆಗಂಗೆ ಬಿಲ್ಟ್ ಮಾಡಿರ್ತಾರೆ, ಅಂದರೆ ಐಫೋನ್ಗೆ ಆಗೋಂಗೆ ಬಿಲ್ಟ್ ಮಾಡಿರ್ತಾರೆ. ಸೊ ಇದರ ಯೂಸರ್ ಇಂಟರ್ಫೇಸ್ ಮಾತ್ರ ಚಿಂದಿಯಾಗಿರುತ್ತೆ, ಅದಕ್ಕೋಸ್ಕರ ಒಂದು ಪಾಯಿಂಟ್ ಕೊಡಲೇಬೇಕು. ಆ್ಯಂಡ್ ಇದರ ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಇದರ hardware ಮತ್ತು software ಐಫೋನು ಆ್ಯಪಲ್ನವರೇ ಬಿಲ್ಟ್ ಮಾಡ್ತಾರೆ. ನೀವು ಆ್ಯಂಡ್ರಾಯ್ಡ್ ಮೊಬೈಲಲ್ಲಾಗಿರ್ಬೋದು ಇಲ್ಲ ಗೂಗಲ್ ಮೊಬೈಲಲ್ಲಾಗಿರ್ಬೋದು ನೋಡ್ಬೋದು, ಈ ಆ್ಯಂಡ್ hardware ಗಳು ಸಬ್ ಸಪ್ರೇಟು. ಕ್ಯಾಮ್ರಾದು ಸೋನಿ ತಗೊಂಡ್ರೆ, ಇನ್ನೊಂದು ಕೆಲವೊಂದು ಬೇರೆ ಬೇರೆ ಬ್ರ್ಯಾಂಡ್ಗಳದ್ದು ಬೇರೆ ಬೇರೆ ಕಂಪ್ನಿಗಳದ್ದು ಇದು ಮಾಡಿ ಅಸೆಂಬಲ್ ಮಾಡಿ ಸ್ಯಾಮ್ಸಂಗಲ್ಲಾಗಿರ್ಬೋದು, ಸೋನಿ ಮೊಬೈಲಲ್ಲಾಗಿರ್ಬೋದು, ಇಲ್ಲ ಕೆಲವೊಂದು ರೆಡ್ಮಿ ಅವತ್ರಲ್ಲೆಲ್ಲ ಅಸೆಂಬಲ್ ಮಾಡಿಬಿಟ್ಟು ಬೇರೆ ಬೇರೆ ಕಂಪ್ನಿಗಳು ಬೇರೆ ಬೇರೆ ಬ್ರ್ಯಾಂಡ್ಗಳನ್ನ ಮಿಕ್ಸ್ ಮಾಡಿ ಒಂದು ಮೊಬೈಲ್ನ ತಯಾರಿಸ್ತಾರೆ. ಆದರೆ ಐಫೋನಲ್ಲಿ ಆ್ಯಪಲ್ನವರೇ ಅದರ bionic chip ಆಗಿರ್ಬೋದು, bionic chip ಅಂದರೆ ಅದರ ಪ್ರೊಸೆಸರ್ ಆಗಿರ್ಬೋದು, bionic chip eleven twelve thirteen ಈ ರೀತಿಯಾಗಿ ಆ್ಯಪಲ್ನವರೇ ಅದಕ್ಕೇನೇನು ಬೇಕೋ ಬ್ಯಾಟ್ರಿಯಿಂದ ಹಿಡಿದು ಕ್ಯಾಮ್ರಾಯಿಂದ ಹಿಡಿದು ಪ್ರತಿಯೊಂದನ್ನು ಆ್ಯಪಲ್ನವರೇ ಅದನ್ನು ಬಿಲ್ಟ್ ಮಾಡಿರ್ತಾರೆ. ಆ್ಯಂಡ್ ಇವನ್ ಇದರ software ಕೂಡ ಅಷ್ಟೇ, ಈ ಮೊಬೈಲ್ಗೆ ತಕ್ಕವಾದಂಥ ಸಾಫ್ಟ್ವೇರ್ಗಳು ಬಿಲ್ಟ್ ಮಾಡಿರ್ತಾರೆ. ಅಂದರೆ ಈ ಕೆಲವೊಂದು ಆ್ಯಂಡ್ರಾಯ್ಡ್ ಮೊಬೈಲ್ಗಳಲ್ಲಿ ಆ ಮೊಬೈಲ್ಗೆ ಯೂಸ್ ಆಗದೇ ಇರುವಂಥದ್ದು ಆ್ಯಂಡ್ ಅದು ಆ ಮೊಬೈಲ್ಗೆ ಸಪೋರ್ಟ್ ಆಗದೇ ಇರುವಂಥ ಆ್ಯಪ್ಗಳೆಲ್ಲ ಇರ್ತವೆ. ಆದರೆ ಐಫೋನಲ್ಲಿ ಆ ರೀತಿಯಾಗಿರಲ್ಲ. ಐಫೋನ್ಗೆ ಏನು ಬೇಕೋ ಆ ಟೈಮಲ್ಲಿ ಆ ರೀತಿಯಾಗಿ ಸಾಫ್ಟ್ವೇರ್ನ ಬಿಲ್ಟ್ ಮಾಡಿ ಅದನ್ನು ಸ್ಮೂತಾಗಿ ರನ್ ಮಾಡುವಂತಹ ಕೆಪಾಸಿಟಿ ಆ್ಯಂಡ್ ಇದರ ಪ್ರೊಸೆಸರ್ಗೆ ಇದರ ರ್ಯಾಮ್ಗೆ ಎಷ್ಟು ಅಗತ್ಯ software ತಡ್ಕೊಳ್ಳುತ್ತೋ ಅಷ್ಟು ಸಾಫ್ಟ್ವೇರ್ನ ಬಿಟ್ಬಿಟ್ಟು ಅದಕ್ಕೆ ಸ್ಮೂತಾಗಿ ರನ್ ಆಗುವಂಥದ್ದು ಐಫೋನು. ಇನ್ನು ನೆಕ್ಸ್ಟ್ ಬರೋದಾದರೆ ವರ್ಚುವಲ್ ಅಸಿಸ್ಟೆನ್ಸು. ಅಂದರೆ ನಾವು ನೋಡ್ಬೋದು ಆ್ಯಂಡ್ರಾಯ್ಡ್ ಮೊಬೈಲ್ಗೆ ಗೂಗಲ್ ಮೊಬೈಲ್ಗೆಲ್ಲ ಗೂಗಲ್ ಇದೆ, ಬಟ್ ಸಪ್ರೇಟಾಗಿ ಐಫೋನ್ಗೆ siri ಅಂತ ಇದೆ. siri ಈಗಿನ ದಿನಬಳಕೆಯಲ್ಲಿ ಯೂಸ್ ಮಾಡದೇ ಇರ್ಬೋದು, ಬಟ್ siri ತುಂಬ ಕೆಲಸ ಮಾಡುತ್ತೆ. ಅಂದರೆ ಇವಾಗ ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ನಾವೇ ಡ್ರೈವಿಂಗಲ್ಲಿ ಏನಾನ ಇದ್ದಾಗ, ಅಂದರೆ ಕಾರಲ್ಲಿ ಹೊರಗಡೆ ಹೋದಾಗ ಅಷ್ಟೊಂದು ರೆಸ್ಪಾನ್ಸಿವ್ ಆಗಿಲ್ಲ, ಎಫೆಕ್ಟಿವ್ ಆಗಿಲ್ಲ siri. ಕಾರ್ ಗೇರಲ್ಲಿ ಏನಾನ ಹೋದಾಗ ನಾವು ಯಾರಿಗಾನ ಕಾಲ್ ಮಾಡಬೇಕು, ನಂಬರ್ನ ಒತ್ತೋದು ಆಗಿರ್ಬೋದು, ಇಲ್ಲ ಹೆಸ್ರುಗಳನ್ನ ಟೈಪ್ ಮಾಡಿ ಸರ್ಚ್ ಮಾಡಿ ಮಾಡೋ ಬದಲು ಜಸ್ಟ್ ಏ siri ಅಂತ ಹೇಳ್ಬಿಟ್ಟು ಅವ್ರ ಹೆಸರು ಹೇಳಿದ್ರೆ ಆಟೋಮೆಟಿಕ್ಕಾಗಿ ಕಾಲು ಫಂಕ್ಷನ್ ಆಗುತ್ತೆ. ಆ್ಯಂಡ್ ಕೆಲವೊಂದು ಆ್ಯಪ್ಸ್ ಕೂಡ ಇದಾಗುತ್ತೆ, ಕೆಲವೊಂದು ಅಡ್ವಾನ್ಸ್ಡ್ ಫ್ಯೂಚರ್ ಕೂಡ ಸಿರಿಯಲ್ಲಿದೆ, ಅದನ್ನು ನಾವು ಕಸ್ಟಮೈಸ್ ಮಾಡಿಕೊಂಡು ಯೂಸ್ ಮಾಡ್ಕೊಬೋದು. ಇದು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಐಫೋನಲ್ಲಿ siri. ಇನ್ನೊಂದು ಒಳ್ಳೆ ವಿಚಾರ ಐಫೋನಲ್ಲಿ ಏನು ಅಂತ ನೋಡೋದಾದರೆ, ಆರರಿಂದ ಏಳು ವರ್ಷ software ಅಪ್ಡೇಟ್ ಕೊಡ್ತಾರೆ ಗುರು, ಚಿಂದಿ ಅಂತಲೇ ಹೇಳ್ಬೋದು. ಕೆಲವೊಂದು ಇದರಲ್ಲಿ ಎರಡು ಮೂರು ವರ್ಷಕ್ಕೆ ಸಾಕಾಗೋಯ್ತಾರೆ. ಅದೇ ಐಫೋನಲ್ಲಿ ಆರರಿಂದ ಏಳು ವರ್ಷ. ನನ್ನ ಮೊಬೈಲ್ ರಿಲೀಸ್ ಆಗಿ ಮ್ಯಾಕ್ಸಿಮಮ್ ಎರಡು ಸಾವಿರದ ಹತ್ತೊಂಬತ್ತರಲ್ಲೋ ಇಪ್ಪತ್ತರಲ್ಲೋ ನನಗೆ ಸರಿಯಾಗಿ ಗೊತ್ತಿಲ್ಲ ರಿಲೀಸ್ ಆಗಿರೋದು. ಬಟ್ ಈಗಲೂ ಇವಾಗ iPhone I O S eighteen ಬರ್ತಾ ಇದೆ, ಈಗಲೂ ನನ್ನ ಮೊಬೈಲ್ಗೆ ಆರಾಮಾಗಿ ಯೂಸ್ ಆಗುತ್ತೆ.
ಕೆಲವೊಂದು ಫೀಚರ್ ಇಲ್ಲದೆ ಇರ್ಬೋದು, ಇವಾಗ ಬರ್ತಾರೋ ಇದಕ್ಕೆಲ್ಲ ಒಂದು ಸ್ವಲ್ಪ ಬಿಲ್ಡ್ ಮಾಡಿ ಇದು ಮಾಡಿರ್ತಾರೆ. ಸೊ ಆದರೆ iPhone I O S eleven ಮಾತ್ರ ನನ್ನ ಮೊಬೈಲ್ಗೆ ಈಗಲೂ ಇದಾಗುತ್ತೆ. ಅದನ್ನೇ ಹೇಳಿಲ್ವಾ, ಆರರಿಂದ ಏಳು ವರ್ಷ ಆರಾಮಾಗಿ ನಾವು software ಅಪ್ಡೇಟ್ನ ಕೊಡ್ತಾರೆ, ನಾವು ಆರಾಮಾಗಿ ಯೂಸ್ ಮಾಡ್ಬೋದು. ಹೆಚ್ಚು ಕಮ್ಮಿ ಐಫೋನ್ಗಳು ತಗೊಂಡ್ರೆ ಒಂದು ಹತ್ತು ಹತ್ತಲ್ಲದೆ ಇದ್ರು ಎಂಟರಿಂದ ಒಂಬತ್ತು ವರ್ಷ ಹತ್ತು ವರ್ಷ ಕಣ್ಣು ಮುಚ್ಕೊಂಡು ಯೂಸ್ ಮಾಡ್ಬೋದು, ಯಾವುದೇ ರೀತಿ ಕಿರಿಕಿಲ್ದಂಗೆ. ಆ್ಯಂಡ್ ನಾನು ತಗೊಂಡಾಗ ಮೊಬೈಲು ಯಾವ ರೀತಿಯಾಗಿ ಫಾಸ್ಟಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಿತ್ತೋ ಈಗಲೂ ಅದೇ ರೀತಿಯಾಗಿದೆ. ಯಾವುದೇ ರೀತಿ ಲ್ಯಾಗ್ ಆಗಿರ್ಬೋದು, ಹ್ಯಾಂಗ್ ಆಗಿರ್ಬೋದು, ಯಾವುದೇ ರೀತಿ ನನಗೆ ಕಾಣಿಸ್ಕೊಂಡಿಲ್ಲ. ಇದು ಒಂದು ಖುಷಿ ವಿಚಾರ iphone ಬಗ್ಗೆ. ನೆಕ್ಸ್ಟು ಇದರ ಡಿಸೈನು. ಡಿಸೈನ್ ಬಂದ್ಬಿಟ್ಟು ಯುನಿಕ್ಕಾಗಿ ಕೊಡ್ತಾರೆ. ಏನೇ ಆಗಲಿ iphone ಅವರು ಯುನಿಕ್ಕಾಗಿ ಕೊಡ್ತಾರೆ. ಮೊದಲನೇದಾಗಿ ಇದು ಫಿಂಗರ್ ಪ್ರಿಂಟ್ ತಂದಿದ್ದೇ iphone ಅವರು. ಸೊ ಅದನ್ನು ನೋಡಿ ಬೇರೆ ಬ್ರ್ಯಾಂಡ್ಗಳು, ಬೇರೆ ಕಂಪ್ನಿಗಳು, ಬೇರೆ ಮೊಬೈಲ್ಗಳು ಎಲ್ಲ ಕಾಪಿ ಮಾಡಿ ಬಿಸಾಕಿದ್ರು. ಎರಡನೇದಾಗಿ ನಾಚ್ ತಂದರು. ಇವರು ನಾಚ್ ತಂದಿರೋ ಉದ್ದೇಶ ಫೇಸ್ ಫೇಸ್ I ಡಿನ ಅದಕ್ಕೆ ಬೇಕಾಗಿರುವ ಸೆನ್ಸರ್ಗಳನ್ನ ಆ ಜಾಗದಲ್ಲಿ ಅಳವಡ್ಸೋಕ್ಕೆ ಅದನ್ನು ನಾಚ್ ಟೈಪ್ ಮಾಡಿಬಿಟ್ರು. ಅದನ್ನೇ ಅನವಶ್ಯಕವಾಗಿ ಬೇರೆ ಬ್ರ್ಯಾಂಡ್ಗಳು ನಾಚ್ ಮಾಡೋ ಥರ ಬಿಟ್ಬಿಟ್ರು. ಸೊ ಆವಾಗ iPhone notch ಬಿಟ್ಟಿದ್ದ ಟೈಮಲ್ಲಿ ಬೇರೆ ಮೊಬೈಲ್ ಯಾವ್ದು ನೋಡಿದ್ರು ಗುರು ತಲೆನೋವು ಎಲ್ಲದೂ ಅದೇ ಥರ ನಾಚ್ ಟೈಪಲ್ಲಿ ಎಲ್ಲ ಮೊಬೈಲೂ ಬಿಟ್ಬಿಟ್ರು. ರೆಡ್ಮಿ ಆಗಿರ್ಬೋದು, ಇನ್ನು ಕೆಲವೊಂದು ಅದು ಇದು ಯಾವುದು ಮೋಟ್ರೋಲಾ ಆಗಿರ್ಬೋದು, ಅದು ಇದು ಮೊಬೈಲ್ಗಳಲ್ಲೆಲ್ಲ ನಾಚ್ಗಳು ಬಿಟ್ಬಿಟ್ರು. ಸೊ ಫಸ್ಟು ಐಫೋನ್ಗಳು ತರ್ತಾರೆ, ಐಫೋನಲ್ಲಿ ಏನನ್ನ ಡಿಸೈನ್ ಏನನ್ನ ಇದು ಅದನ್ನು ನೋಡಿಕೊಂಡು ಬೇರೆ ಕಂಪ್ನಿಗಳನ್ನು ಕಾಪಿ ಮಾಡ್ಬಿಟ್ಟು ಬಿಟ್ಬಿಡೋದು. ಸೊ ಅದು ಬಿಡಿ, ಓಕೆ. ಇನ್ನು ಡಿಸೈನ್ ಬಗ್ಗೆ ಮಾತಾಡಿದ್ರೆ ಡಿಸೈನೂ ಸೂಪರ್ ಆಗೈತೆ. ಅಲ್ಯೂಮಿನಿಯಂ ಫ್ರೇಮ್ಗಳೆಲ್ಲ ಕೊಟ್ಟಿರೋದು ಐಫೋನಲ್ಲೇ ಫಸ್ಟು, ಮತ್ತು ಫಿಂಗರ್ ಪ್ರಿಂಟ್ ಸೆನ್ಸರ್ ಕೂಡ ಐಫೋನಲ್ಲೇ ಕೊಟ್ಟಿರೋದು. ಸೊ ಅದನ್ನು ಮೆಚ್ಕೋಬೇಕು. ಒಳ್ಳೆ ಡಿಸೈನ್ ಅಂತಲೇ ಹೇಳ್ಬೋದು. ಒಳ್ಳೆ ಸ್ಲಿಮ್ ಆಗೂ ಬರ್ ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ಒಳ್ಳೆ ಸ್ಲಿಮ್ ಬರುತ್ತೆ, ಒಳ್ಳೆ ಕ್ಯಾಮ್ರಾ ಪೊಸಿಷನಿಂಗ್ ಇರುತ್ತೆ. ಇದೆಲ್ಲನೂ ಅಸಮ್ ಅಂತಲೇ ಹೇಳ್ಬೋದು ಐಫೋನಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ಕ್ಯಾಮ್ರಾ ಗುರು. ಕ್ಯಾಮ್ರಾ ಮಾತ್ರ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಈಗ ಬರ್ತಾ ಇರೋ ಮೊಬೈಲ್ಗಳಲ್ಲಿ ಓಕೆ ಚೆನ್ನಾಗೈತೆ, ಬಟ್ ಅವಾಗಿಂದನೂ ಐಫೋನಲ್ಲಿ ಕ್ಯಾಮ್ರಾಗಳು ಇದರಲ್ಲಿ ಏಯ್ಟ್ ಎಮ್ ಪಿ ಕೊಟ್ ಕೊಡೋದು ಒಂದೇ, ಬೇರೆ ಮೊಬೈಲಲ್ಲಿ fifty M P hundred M P ಕೊಡೋದು ಒಂದೇ. ಯಾಕಂದರೆ ಅಷ್ಟು ಕ್ಲಾರಿಟಿಯಾಗಿ ಅಷ್ಟು ಹೆಸರುವಾಸಿಯಾಗಿ iphone camera ಪಾಪ್ಯುಲರ್ ಪಡೆದಿದೆ. ಅಂದರೆ ಎಲ್ಲರಿಗೂ ಗೊತ್ತು iphone camera ಬಗ್ಗೆ. ಏ ಅದ್ರಲ್ಲಿ ಅವು ಕೆಲವ್ರು ಹೇಳ್ತಾರೆ ಐಫೋನಲ್ಲಿ eight M P twelve M P ಇರೋದು ಒಂದೇ, ನನ್ನ ಮೊಬೈಲಲ್ಲಿ ಐವತ್ತು ಅರವತ್ತು ಎಮ್ ಪಿ ಇರೋದು ಒಂದೇ ಅಂತ. ಆ್ಯಂಡ್ರಾಯ್ಡ್ ಯೂಸರೇ ಹೇಳ್ಬಿಟ್ಟು ಅವರೇ ಬಿಡು, ಕ್ಯಾಮ್ರಾ ಬಗ್ಗೆ ಮಾತಾಡೋಂಗಿಲ್ಲ ಐಫೋನಲ್ಲಿ ಅಂತ. ಸೊ ಅಷ್ಟು ಎಫೆಕ್ಟಿವ್ ಆಗಿ ಅಷ್ಟು ಕ್ಲಾರಿಟಿಯಾಗಿ ಕೊಡ್ತಾಯಿದೆ. ಬಟ್ ಈಗಿನ ದಿನಗಳಲ್ಲಿ ಒಬ್ರಿಗಿನ್ನೊಬ್ರು ಕಾಂಪಿಟೇಷನ್ ಚೆನ್ನಾಗೈತೆ. ಯಾವುದು ಸ್ಯಾಮ್ಸಂಗ್ ಅವರು ಅದ್ಭುತವಾಗಿರುವಂಥ ಕ್ಯಾಮ್ರಾ ಮೊಬೈಲ್ಗಳು ಬಿಟ್ಟಿದ್ದಾರೆ, ಜಿಯೋಮಿ ಅವರು, ಆನರ್ ಅವರು, ಒಬ್ರಿಗಿನ್ನೊಬ್ರು ಜನ ಚೆನ್ನಾಗೈತೆ. ಬಟ್ ಅವಾಗಿಂದನೂ ಕಂಪ್ಯಾರಿಟಿವ್ಲಿ iphone camera ಮಾತ್ರ ಚಿಂದಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇದರ ಸೆಕ್ಯೂರಿಟಿ ಬಂದ್ಬಿಟ್ಟು ಎ ಒನ್ ಸೆಕ್ಯೂರಿಟಿ ಅಂತಲೇ ಹೇಳ್ಬೋದು. ಇದರ ಪ್ರೈವಸಿ ಯಾವ ರೀತಿಯಾಗಿ ಲಾಕ್ ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮ ಯಾವ್ದಾನ ಪರ್ಸ್ನಲ್ ಡಾಟಾ ಏನಾದರೂ ಮೊಬೈಲಲ್ಲಿದ್ದರೆ ಕಂಪ್ಲೀಟಾಗಿ ಪ್ರೈವೇಸಿಯಾಗಿ ಫುಲ್ಲು ಸೇಫ್ ಆಗಿರುತ್ತೆ. ಬೈ ಚಾನ್ಸ್ ನಿಮ್ಮ ಮೊಬೈಲ್ ಏನಾದರೂ ಕಳೆದೋದ ಕಳೆದೋದಾಗಿರ್ಬೋದು, ಇಲ್ಲ ಯಾರ ಕೈಲಾದರೂ ಕೊಡೋದಾಗಿರ್ಬೋದು, ಈ ಥರ ಏನಾದರೂ ಆದಾಗ ಸೇಫ್ ಆಗಿರುತ್ತೆ ನಮ್ಮ ಪ್ರೈವೇಸಿ ಡಾಟಾ. ಆ್ಯಂಡ್ ಇದರ ಫೈಂಡ್ my phone ಒಂದು ಆಪ್ಷನ್ ಇದೆ. ಅದು ನನಗೆ ಆ್ಯಂಡ್ರಾಯ್ಡಲ್ಲಿ ಎಷ್ಟು ರೀ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಐಫೋನಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಎಫೆಕ್ಟಿವ್ ಆಗಿದೆ. ಒಂದಿನ ಹಿಂಗೇ ಒಂದು ಊರಲ್ಲಿ ಹೋಗ್ತಾ ಇದ್ದಾಗ ಮೊಬೈಲು ಕಳೆದೋಯ್ತು. ಸೊ ಮೊಬೈಲ್ ಕಳೆದೋದಾಗ ಸ್ವಲ್ಪ ದೂರ ಬಂದು ಒಂದು ಸ್ವಲ್ಪ ಹೊತ್ತಾದಮೇಲೆ ನೋಡಿದಾಗ ಮೊಬೈಲ್ ಜೇಬಲ್ಲಿ ಇರಲಿಲ್ಲ. ಟ್ರ್ಯಾಕ್ ಪ್ಯಾಂಟ್ ಹಾಕಿದ್ದೆ. ಇದು ಪರ್ಸ್ನಲಾಗಿ ನನ್ನ ನನ್ನ ಮೊಬೈಲೇ ಆಗಿರೋದು. ಇವಾಗ ನೀವು ನಾನು ಶೂಟ್ ಮಾಡ್ತಾರೋ ಮೊಬೈಲಲ್ಲೇ ಅದಾಗಿರೋದು. ಟ್ರ್ಯಾಕ್ ಪ್ಯಾಂಟ್ ಹಾಕಿದ್ದೆ, ಬಿದೋಯ್ತು ಜಾರ್ಕೊಂಡು, ಜಿಪ್ ಹಾಕಿರಲಿಲ್ಲ, ಅಂದರೆ ಜೇಬ್ದು ಜಿಪ್ ಹಾಕಿರಲಿಲ್ಲ, ಬಿದೋಯ್ತು. ಸೊ ಏನು ಮಾಡೋದು ಅಂತ ನೋಡಿದಾಗ ನನ್ನ ನನ್ನ ಫಾದರ್ನ ಮೊಬೈಲ್ನ ಎತ್ಕೊಂಡು ನನ್ನ ಆ್ಯಪಲ್ I D ಪಾಸ್ವರ್ಡ್ನ hockey track ಮಾಡಿದೆ. ಫೈವ್ ಮೈ ಫೋನ್ ಹೋಗಿ ಹೋಗಿ ಟ್ರ್ಯಾಕ್ ಮಾಡಿದೆ. ಅದು ನೋಡಿದ್ರೆ ಒಂದು ಯಾರೂ ಇಲ್ಲದೆ ಇರುವಂಥ ನಿರ್ಜನ ಪ್ರದೇಶದಲ್ಲಿ ಮೊಬೈಲ್ ಇತ್ತು. ಸೊ ನನಗೆ ಭಯ, ಇದೇನಿದು ಯಾರೂ ಇಲ್ಲದೆ ಇರೋ ಕಾಡಲ್ಲಿ ಹೋಗಿ ಮೊಬೈಲ್ ಇದೆಯಲ್ಲ, ಏನು ಕತೆ ಏನು ಎತ್ತ ಅಂತ ನನಗೆ ಸಿಕ್ಕಾಪಟ್ಟೆ ಭಯ ಆಯಿತು. ಸೊ ಅದು ನೋಡೋಣ ಅಂದ್ಬಿಟ್ಟು ಒಬ್ಬನೇ ಹೋದೆ. ಒಂದು ಕಾಲಲ್ಲಿ ಇದ್ದೆ, ನನ್ನ ಫ್ರೆಂಡ್ ಕಾಲಲ್ಲಿದ್ದೆ, ಹಾಗೆ ಮಾತಾಡ್ಕೊಂಡು ಮಾತಾಡಿಕೊಂಡು ಮೊಬೈಲ್ನ ಟ್ರ್ಯಾಕ್ ಮಾಡಿಕೊಂಡು ಹೋಗ್ತಾ ಇದ್ದೆ. ಸೊ ಏನಾಗೈತೆ ಅಂದರೆ ಕತೆಯಲ್ಲಿ ಮೊಬೈಲ್ ಬಿದ್ದೋಗಿರೋದನ್ನ ಯಾರೋ ನೋಡ್ಕೊಂಡು ಎತ್ಕೊಂಡು ಹೋಗೋನೆ. ಎತ್ಕೊಂಡು ಹೋಗ್ಬಿಟ್ಟು ಅವ್ನ ಮನೆಗೆ ಹೋಗಿಲ್ಲ, ಅಲ್ಲಿ ಹೋಗ್ಬಿಟ್ಟು ಆ ಜಾಗದಲ್ಲಿ ಹೋಗ್ಬಿಟ್ಟು ಅವ್ನು ನಾಲ್ಕು ಐದು ಜನ ವಯಸ್ಸಾಗಿರೋರದು, ಹುಡುಗನೂ ಅಲ್ಲ, ಆಪ್ರೇಟ್ ಮಾಡೋಕ್ಕೂ ಬರಲ್ಲ ಅವ್ರಿಗೆ. ಅಲ್ಲಿ ಹೋಗ್ಬಿಟ್ಟು ಇಸ್ಪೀಟ್ ಆಡ್ತಾ ಇದ್ದ. ಸರಿ ಅಂದ್ಬಿಟ್ಟು ಇದರಲ್ಲಿ ಸೌಂಡ್ ಬರುತ್ತಲ್ಲ, ಸೌಂಡ್ನ ಅಮುಕ್ತಾ ಇದ್ದೆ. ನೋಡಿದ್ರೆ ಅದನ್ನ ಸ್ಪ್ಲೆಂಡರ್ ಗಾಡಿ ಮುಂದೆಗಡೆ ಪೌಚ್ ಬರುತ್ತಲ್ಲ, ಆ ಪೌಚಲ್ಲಿತ್ತು. ಉಗಿದ್ಬಿಟ್ಟು ಇಸ್ಕೊಬಂದೆ. ಸೊ ಈ ರೀತಿಯಾಗಿ ಮೊಬೈಲು ಸ್ವಿಚ್ ಆಫ್ ಆದರೂ ಕೂಡ ಟ್ರ್ಯಾಕ್ ಆಗುತ್ತೆ ಈಗ. ಆ ಥರ ಫೀಚರು ಆ್ಯಪಲಲ್ಲಿ ಬಿಟ್ಟರೆ ನನಗೆ ಆ್ಯಂಡ್ರಾಯ್ಡಲ್ಲಿ ಸಿಗುತ್ತೋ ಇಲ್ವೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಆ ಅದಕ್ಕೋಸ್ಕರ iPhone is the best ಅಂತಲೇ ಹೇಳ್ಬೋದು. ಆ್ಯಂಡ್ ಇದಿಷ್ಟೂ ಪಾಸಿಟಿವ್. ನೆಗೆಟಿವು ಐತೆ ಗುರು, ಅದನ್ನು ಇನ್ನೊಂದು ಪಾರ್ಟ್ ಮಾಡತ್ತೀನಿ, ಯಾಕಂದರೆ ಇದೇ ಇಷ್ಟು ಉದ್ದ ಆಗೋಗ್ಬಿಟ್ಟೈತೆ. ಸೊ ಅದು ಇದಕ್ಕೆ ಪೋಣಿಸ್ಬಿಟ್ರೆ ತುಂಬ ದೊಡ್ಡದಾಗೋಗುತ್ತೆ ವೀಡಿಯೋ. ಅದನ್ನು ನೆಕ್ಸ್ಟ್ ಪಾರ್ಟ್ ಮಾಡಾಕ್ತೀನಿ. ಸೊ ಅದನ್ನು ನೀವು ನೋಡಬೇಕು ಅಂದರೆ ಅದು ಸಿಕ್ಕಾಪಟ್ಟೆ ಎ ಒನ್ ನೆಗೆಟಿವು. ಅದ್ರಲ್ಲಿ ನಾನು ಏನೇನು ಹೇಳ್ತೀನಿ ಅಂದರೆ, ಏನೇನು ಕವರ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಇದರ ಕಾಸ್ಟ್ ಬಗ್ಗೆ ಆ್ಯಂಡ್ ಒಂದು ಐಫೋನು ರೆಡಿ ಮಾಡೋಕ್ಕೆ ಎಷ್ಟು ದುಡ್ಡಾಗುತ್ತೆ, ನಮಗೆ ಎಷ್ಟು ಮಾರ್ತಾರೆ, ಹೊರದೇಶದಲ್ಲಿ ಐಫೋನ್ ಎಷ್ಟು ಬೆಲೆ, ಈ ಇಲ್ಲಿ ಎಷ್ಟು ಬೆಲೆ, ಬೇರೆ ಮೊಬೈಲ್ ಎಷ್ಟು ಬೆಲೆ, ಇಲ್ಲಿ ಎಷ್ಟು ಬೆಲೆ. ಅಂದರೆ ಫಾರ್ ಎಕ್ಸಾಂಪಲ್ ಸ್ಯಾಮ್ಸಂಗು ಹೊರದೇಶದಲ್ಲಿ ಎಷ್ಟು ಕೊಡ್ತಾರೆ, ಇಲ್ಲಿ ಎಷ್ಟು ಕೊಡ್ತಾರೆ, ಐಫೋನ್ ಯಾಕೆ ಇಷ್ಟೊಂದು costly ಅನ್ನೋದ್ರ ಬಗ್ಗೆ ಕೆಲವೊಂದು ನೆಗೆಟಿವ್ ಪಾಯಿಂಟ್ಸ್ ಬಗ್ಗೆನೂ ಕಂಪ್ಲೀಟಾಗಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಆ ವೀಡಿಯೋನ ನೋಡಬೇಕು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಬೇಕು ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫೈ ಮಾಡುತ್ತೆ. ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋ ಕೊಡ್ತೀನಿ ಗುರು. ನೀವು ಏನಾದರೂ ನಿಮ್ಗೆ ಡೌಟ್ಸ್ ಇದ್ದರೆ, ಟೆಕ್ನಾಲಜಿ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಆಬ್ವಿಯಸ್ಲಿ ನೀವು ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ನಾನು ಆದಷ್ಟು ಬೇಗ ಬೇಗ ಅಂದರೆ ಒಂದು ದಿನದಲ್ಲಿ ವಿತಿನ್ ಒನ್ ಡೇನಲ್ಲಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಚಾನಲ್ ಬಂದ್ಬಿಟ್ಟು ನಿಮಗೆ ಏನು ಗೊತ್ತಿಲ್ವೋ ಅದನ್ನು ನನಗೂ ಗೊತ್ತಿರಲ್ಲ, ನಾನು ತಿಳ್ಕೊಂಡು ನಿಮಗೆ ಬಂದು ಹೇಳೋವಂಥ ಪ್ರಯತ್ನ ಅಷ್ಟೇ.
ಈ ಕಡೆ ನನಗೂ ಇನ್ಫಾರ್ಮೇಷನ್ ಸಿಕ್ತಂಗಾಗುತ್ತೆ, ನಿಮಗೂ ಇನ್ಫಾರ್ಮೇಷನ್ ಸಿಕ್ತಾಗುತ್ತೆ. ಸೊ ಇವಾಗ ಹೇಳ್ತಾ ಇರೋದನ್ನು ನನಗೇನು ಗೊತ್ತಿತ್ತು ಅಂತಲ್ಲ, ನಾನು ಯೂಸ್ ಮಾಡಿದ್ದೀನಿ ಆ್ಯಂಡ್ ಕೆಲವೊಂದು ಗೂಗಲ್ ಮಾಡಿದ್ದೀನಿ, ಅದನ್ನು ನಾನು ನಿಮ್ಮ ಮುಂದೆ ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಅಷ್ಟೇ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ ನೋಟಿಫಿಕೇಷನ್ ಬರೋ ಥರ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನೀವು ನನ್ನ ವೀಡಿಯೋಗೆ ಲೈಕ್ ಮಾಡಿ ಇಷ್ಟ ಆಗಿದ್ದರೆ ಆ್ಯಂಡ್ ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ಬರ್ದು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.